ಎಲ್ರಿಗೂ DriveSpark ಹೊಸ ವಿಡಿಯೋಗೆ ಸ್ವಾಗತ. ನಾನು ಅಭಿಷೇಕ್ ಅಂಡ್ ಇವತ್ತು ಬಂದಿರೋದು ಕಿಯಾ ಕಾರ್ ಬಗ್ಗೆ. ಸೊ ಇತ್ತೀಚೆಗೆ ನಿಮ್ಗೆ ಗೊತ್ತೇ ಇದೆ, ಕಿಯಾದವರು ಇಂಡಿಯಾದಲ್ಲಿ ಒಂದು ಅಫೋರ್ಡಬಲ್ ಪ್ರೈಸ್ ಅಲ್ಲಿ ಒಂದು ಕಾರ್ನ ಲಾಂಚ್ ಮಾಡಿದ್ರು. ಸೊ ಈ ಒಂದು ಕಾರ್ನ ಪ್ರೈಸ್ ಬಗ್ಗೆ ನೋಡಿದ್ರೆ ನಮಗೆ ಸೆವೆನ್ ಪಾಯಿಂಟ್ ನೈನ್ ಲ್ಯಾಕ್ಸ್ ಇಂದ ಸೆವೆಂಟೀನ್ ಪಾಯಿಂಟ್ ಏಟ್ ಲ್ಯಾಕ್ಸ್ ಅಷ್ಟು ಆ ಒಂದು ಪ್ರೈಸ್ ರೇಂಜ್ ಅಲ್ಲಿ ಸಿಗುತ್ತೆ. ಇದರ ಹೆಸರು ಕಿಯಾ ಸೈರಸ್ ಅನ್ನೋದು. ಸೊ ಇವತ್ತು ಕಿಯಾ ಸೈರಸ್ ಬಗ್ಗೆ ಏನ್ ಮಾತಾಡ್ತಿದೀನಿ ಅಂದ್ರೆ, ಇದರ ಒಂದು ಸೇಲ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ. ಸೊ ಈ ಒಂದು ಎಸ್ ಯು ಇಂದಾನೆ ಕಿಯಾ ತುಂಬಾನೇ ಒಂದು ಮಾರ್ಕೆಟ್ ನ ತನ್ನತ್ತ ಸೆಳೆದುಕೊಳ್ತಾ ಇದೆ ಅಂತ ಹೇಳ್ಬೋದು. ಇವತ್ತಿನ ವಿಡಿಯೋದಲ್ಲಿ ನಾವು ಅದನ್ನ ನೋಡ್ತಾ ಇದೀವಿ. ಸೊ ಹಾಗಾದ್ರೆ ಬನ್ನಿ ಶುರು ಮಾಡೋಣ. ಸೊ ನಾನು ಅವಾಗಲೇ ಹೇಳಿದೀನಿ ಕಿಯಾ ಸೈರಸ್ ನ ಸೇಲ್ ಸಿಕ್ಕಾಪಟ್ಟೆ ಜಾಸ್ತಿ ಆಗ್ತಾ ಇದೆ ಅಂತ. ಸೊ ಲಾಸ್ಟ್ ಮಂತ್ ಅಲ್ಲಿ ಅಂದ್ರೆ ಫೆಬ್ರವರಿಯಲ್ಲಿ ಈ ಒಂದು ಕಾರು ಆಲ್ಮೋಸ್ಟ್ ಇಪ್ಪತ್ತೈದು ಸಾವಿರದ ಇಪ್ಪತ್ತಾರು ಕಾರ್ಗಳನ್ನ ಸೇಲ್ ಮಾಡಿದೆ. ಅಂದ್ರೆ ಆಲ್ಮೋಸ್ಟ್ ಫೈವ್ ತೌಸಂಡ್ ಪ್ಲಸ್ ಅಂತ ಹೇಳ್ಬೋದು. ಸೊ ತುಂಬಾ ಒಳ್ಳೆ ನಂಬರ್ ಅಂತ ಹೇಳ್ಬೋದು. ಯಾಕೆಂದ್ರೆ ಆ, ಈ ಒಂದು ಕಾಂಪ್ಯಾಕ್ಟ್ ಸೈಜ್ ಅಲ್ಲಿ ಬಂದಂತಹ ಎಸ್ ಯು ವಿ ತುಂಬಾನೇ ಒಳ್ಳೆ ಫೀಚರ್ ನ ಹೊಂದಿತ್ತು. ಅಂಡ್ ಅದು ಬಂದಾಗ್ಲೇ ತುಂಬಾ ಒಳ್ಳೆ ಒಂದು ಅಪೀಲ್ ನ ಕೂಡ ಕೊಟ್ಟಿತ್ತು. ಸೊ ಮೈನ್ ಆಗಿ ಅದರ ಒಂದು ಬಾಕ್ಸ್ ಡಿಸೈನ್ ಅಂತ ಹೇಳ್ಬೋದು. ಆ ಒಂದು ಡಿಸೈನ್ ಅಲ್ಲಿ ಜನ ನೋಡಿದಾಗ್ಲೇ ಈ ಒಂದು ಕಾರ್ನ ಇಷ್ಟಪಟ್ಟಿದ್ರು. ಅಂಡ್ ಅದು ಅಲ್ಲದೆ ಈ ಸೊನೆಟ್ ಮತ್ತೆ ಸೆಲ್ಟೋಸ್ ಈ ಎರಡು ಕಾರ್ಗಳೇನಿದೆ ಅದ್ರ ಮಧ್ಯೆ ಕಿಯಾ ಇದನ್ನ ಪ್ಲೇಸ್ ಮಾಡಿದೆ ಅಂತ ಹೇಳ್ಬೋದು. ಸೊ ಸೆಲ್ಟೋಸ್ ತಗೊಳಕ್ಕೆ ದುಡ್ಡಿಲ್ದಿರೋರು ಅಂಡ್ ಸಾನೆಟ್ ಬೇಡ, ಬೇರೆ ಯಾವ್ದಾದ್ರು ಒಂದು ಕಾರ್ ಬೇಕಿತ್ತು ಅನ್ನೋರಿಗೆ ಇದೊಂದು ಒಳ್ಳೆ ಆಪ್ಷನ್ ಅಂತ ಹೇಳ್ಬೋದು. ಸೊ ಈ ಕಿಯಾ ಸೈರಸ್ ನ ಇವೆರಡು ಕಾರ್ನ ಮಧ್ಯೆ ಅವರು ಪ್ಲೇಸ್ ಮಾಡಿದ್ದಾರೆ. ಸೊ ನಾನು ಅವಾಗ ಹೇಳ್ದಂಗೆ ಇಪ್ಪತ್ತೈದು ಸಾವಿರಕ್ಕೂ ಅಧಿಕ ಇದರ ಒಂದು ಸೇಲ್ ಆಗಿದೆ ಒಂದು ಒಂದು ತಿಂಗಳಲ್ಲಿ. ಸೊ ಇದಕ್ಕೆ ಮೇನ್ ಕಾರಣ ಏನು ಅಂತ ನೋಡೋದಾದ್ರೆ ಮೇನ್ ಇದರ ಡಿಸೈನ್ ಅಂತ ಹೇಳ್ಬೋದು ಅಂಡ್ ಅದರ ಒಳಗಡೆ ಇರುವಂತಹ ಫೀಚರ್ಸ್ ಆಗಿರ್ಬೋದು. ಸೊ ನಿಮಗೆ ಈ ಒಂದು car H T K, H T K plus and H T K O ಅನ್ನೋ ಒಂದು ಆಪ್ಷನ್ ಸಿಗುತ್ತೆ, ವೇರಿಯಂಟ್ ಸಿಗುತ್ತೆ. ಇದು ಮಾತ್ರ ಅಲ್ಲದೆ H T X, H T X plus ಮತ್ತೆ H T X plus O ಅನ್ನೋ ಒಂದು ವೇರಿಯಂಟ್ ಅಲ್ಲಿ ಕೂಡ ಸಿಗುತ್ತೆ. ಸೊ ಇಷ್ಟೊಂದು ಆಪ್ಷನ್ಸ್ ಅಲ್ಲಿ ಇದರ ಪ್ರೈಸ್ ನಮಗೆ ಸ್ಟಾರ್ಟ್ ಆಗೋದು ಸೆವೆನ್ ಪಾಯಿಂಟ್ ನೈನ್ ಲ್ಯಾಕ್ಸ್ ಇಂದ ಫಿಫ್ಟೀನ್ ಪಾಯಿಂಟ್ ಏಟ್ ಲ್ಯಾಕ್ಸ್ ಅಂತ ಹೇಳ್ಬೋದು. ಈ ಒಂದು ರೇಂಜ್ ಅಲ್ಲಿ ಇದರ ಒಂದು ಪ್ರೈಸ್ ಬರುತ್ತೆ. ಸೊ ನಮಗೆ ಹೋಗ್ತಾ ಹೋಗ್ತಾ ಪ್ರೈಸ್ ಜಾಸ್ತಿ ಜಾಸ್ತಿ ಆಗ್ತಾ ಆಗ್ತಾ ವೇರಿಯಂಟ್ ಜಾಸ್ತಿ ಆಗುತ್ತೆ ಅಂಡ್ ಅದರಲ್ಲಿರುವಂತಹ ಫೀಚರ್ಸ್ ಕೂಡ ಜಾಸ್ತಿ ಆಗುತ್ತೆ. ಸೊ ಮೈನ್ ಆಗಿ ಇದರಲ್ಲಿರುವಂತಹ ಫೀಚರ್ಸ್ ಯಾವ್ದು ಅಂತ ನೋಡೋದಾದ್ರೆ ನಿಮಗೆ ಪ್ಯಾನರಾಮಿಕ್ ಸನ್ ರೂಫ್ ಸಿಗುತ್ತೆ, ನಮಗೆ ಒಂದಷ್ಟು ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಸ್ವಲ್ಪ ಚೆನ್ನಾಗಿರುವಂತಹ ಒಂದು ಲೇಔಟ್ ಸಿಗುತ್ತೆ. ಅದು ಅಲ್ಲದೆ ಪ್ಯಾಸೆಂಜರ್ ಮತ್ತೆ ನಮಗೆ ಡ್ರೈವರ್ ಎರಡು ಇಬ್ಬರಿಗೂ ಸೇರಿಸಿ ಡ್ಯುಯಲ್ ಸ್ಕ್ರೀನ್ ನ ಒಂದು ಸೆಟಪ್ ನಮಗೆ ಇದ್ರಲ್ಲಿ ಸಿಗುತ್ತೆ. ಅದು ಅಲ್ಲದೆ ನಮಗೆ ಬೇರೆ ಸೇಫ್ಟಿ ಬಗ್ಗೆ ನೋಡೋದಾದ್ರೆ ಸಿಕ್ಸ್ ಏರ್ ಬ್ಯಾಗ್ಸ್ ನಮ್ಗೆ ಸ್ಟ್ಯಾಂಡರ್ಡ್ ಆಗಿ ಬರುತ್ತೆ, ಅಡಾಸ್ ಆಗಿರ್ಬೋದು, ಇ ಎಸ್ ಸಿ ಆಗಿರ್ಬೋದು. ಸೊ ಈ ರೀತಿ ತುಂಬಾ ಒಂದು ಎಲೆಕ್ಟ್ರಿಕ್ ಫೀಚರ್ ನ ಅಂದ್ರೆ ಎಲೆಕ್ಟ್ರಾನಿಕ್ಸ್ ಎಲ್ಲ ತುಂಬಾನೇ ಇದ್ರಲ್ಲಿ ಅಂತ ಹೇಳ್ಬೋದು. ಕಿಯಾ ಅಂದ್ರೆ ನಿಮ್ಗೆಲ್ಲ ಗೊತ್ತೇ ಇದೆ, ತುಂಬಾ ಫೀಚರ್ಸ್ ಎಲ್ಲ ಬರುತ್ತೆ. ಅಂಡ್ ಈ ಒಂದು ಕಾರ್ ಎಲ್ಲಾನು ಕೂಡ ಫೀಚರ್ ಪ್ಯಾಕ್ ಆಗಿ ಬಂದಿದೆ ಅಂತಾನೆ ಹೇಳ್ಬೋದು. ಮೈನ್ ಆಗಿ ಇನ್ನು ಈ ಒಂದು ಕಾರ್ನ ಇಂಜಿನ್ ಆಪ್ಷನ್ಸ್ ಬಗ್ಗೆ ಮಾತಾಡೋಣ. ಸೊ ಇದು one litre turbo petrol and one point five litre ನ ಡೀಸೆಲ್ ಇಂಜಿನ್ ಜೊತೆ ಬರುತ್ತೆ. ಸೊ ಯಾರಿಗೆಲ್ಲ ನ್ಯಾಚುರಲಿ ಆಸ್ಪಿರೇಟೆಡ್ ಪೆಟ್ರೋಲ್ ಇಂಜಿನ್ ಬೇಕು ಅಂತ ಅಂತ ಅನ್ಕೊಂಡಿದ್ರು ಅವ್ರಿಗೆ ಒಂದ್ ಸ್ವಲ್ಪ ನಿರಾಸೆ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ ಇದು ಬರೋ ಟರ್ಬೋ ಪೆಟ್ರೋಲ್ ಇಂಜಿನ್ ಅಲ್ಲಿ ಮಾತ್ರ. ಅಂಡ್ ಅದು ಬಿಟ್ಟು ನಮಗೆ ನೆಕ್ಸ್ಟ್ ಡೀಸೆಲ್ ಆಪ್ಷನ್ಗೆ ಹೋಗ್ಬೇಕು. ಸೊ ತುಂಬಾ ಜನರಿಗೆ ಗೊತ್ತು, ತುಂಬಾ ಜನರಿಗೆ ಡೀಸೆಲ್ ಆಪ್ಷನ್ ಕೂಡ ತುಂಬಾ ಇಷ್ಟ ಆಗುತ್ತೆ. ಅಂತವರಿಗೋಸ್ಕರ ಇವರು ಒನ್ ಪಾಯಿಂಟ್ ಫೈವ್ ಲೀಟರ್ ನ ಒಂದು ಒಳ್ಳೆ ಡೀಸೆಲ್ ಇಂಜಿನ್ ಇದ್ರಲ್ಲಿ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಿದ್ರೆ ಪರ್ಫಾರ್ಮೆನ್ಸ್ ಆಗಿರ್ಬೋದು, ಇದರ ಒಂದು ಬಾಳಿಕೆ ಆಗಿರ್ಬೋದು, ನಿಮಗೆ ಇದು ಟೋಟಲಿ ಹೇಳ್ಬೇಕಂದ್ರೆ ಒಂದು ಫೀಚರ್ ಪ್ಯಾಕ್ ಆಗಿ ಪರ್ಫೆಕ್ಟ್ ಆಗಿರುವಂತ ಒಂದು ಕಾರ್ ಅಂತ ಹೇಳ್ಬೋದು. ಸೊ ಯಾರೆಲ್ಲ ನಿಮಗೆ ಸೆವೆನ್ ಪಾಯಿಂಟ್ ನೈನ್ ಲ್ಯಾಕ್ಸ್ ಇಂದ ಸೆವೆಂಟೀನ್ ಪಾಯಿಂಟ್ ಏಟ್ ಲ್ಯಾಕ್ಸ್ ಆ ಒಂದು ರೇಂಜ್ ಅಲ್ಲಿ ಅವರಿಗೆ ಇದೊಂದು ಪರ್ಫೆಕ್ಟ್ ಆಗಿರುವಂತ ಕಾರ್ ಅಂತ ಹೇಳ್ಬೋದು. ಒಂದು ಪ್ಲಸ್ ಪಾಯಿಂಟ್ ಏನು ಅಂದ್ರೆ ನಿಮಗೆ ಸೆವೆಂಟೀನ್ ಲ್ಯಾಕ್ಸ್ ತಗೊಂಡವರಿಗೂ ನೋಡೋಕೆ ಅದೇ ಕಾರು ಅಂಡ್ ಏಟ್ ಲ್ಯಾಕ್ಸ್ ಕೊಟ್ಟು ತಗೊಳ್ಳೋರಿಗೂ ನೋಡೋಕೆ ಅದೇ ಕಾರು. ಇದು ಈ ಒಂದು ಕಾರ್ನ ಮೇನ್ ಆಗಿರುವಂತ ವಿಷಯ. ಸೊ ನಿಮಗೆ ಈ ಒಂದು ಕಾರ್ ಬಗ್ಗೆ ಏನು ಕಮೆಂಟ್ ಮಾಡಿ. ನೀವೇನಾದ್ರೂ ಇದನ್ನ ಬುಕ್ ಮಾಡಿದ್ರೆ ಖಂಡಿತ ಅದನ್ನು ಕೂಡ ತಿಳಿಸಿ ಅಂತ ಹೇಳ್ತಾ ಮತ್ತೊಂದು ಮತ್ತೆ ಸಿಗ್ತೀನಿ. Abhishek Mohandas signing off.